ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಕೃಷ್ಣಾವತಾರ ಮೂವತ್ತೊಂಬತ್ತನೇ ಸಂಚಿಕೆ. ಕೃಷ್ಣಾವತಾರದಲ್ಲಿ ವಿಶೇಷವಾಗಿ ಕೃಷ್ಣ ಸಂಧಾನದ ವಿಚಾರವಾಗಿ ಮುಂದುವರಿದ ವಿಚಾರಗಳನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದೆ ನಾವು ನೋಡಿದೆವು, ಕೃಷ್ಣ ಸಂಧಾನಕ್ಕೆ ಬರ್ತಾ ಇದ್ದಾನೆ ಅಂದಾಗ ಲಕ್ಷೋಪಲಕ್ಷ ಜನಗಳು ದಾರಿಯಲ್ಲಿ ಸೇರಿದ್ರು. ಇದು ಒಂದು ರೀತಿಯಲ್ಲಿ ಕೃಷ್ಣನನ್ನು ನೋಡುವುದು ಒಂದಾದರೆ, ಎರಡನೆಯದು ಇದು ಸಂಧಾನದ ವಿಚಾರವಾದ್ದರಿಂದ ಹಸ್ತಿನಾಪುರದ ಜನಗಳೂ ಕೂಡ ಈ ಸಂಧಾನ ಬೇಕು, ಶಾಂತಿ ಆಗಬೇಕು ಅಂತ ಅನುಮೋದಿಸಿದಂತಿತ್ತು. ಒಂದು ದೊಡ್ಡ ಉತ್ಸವ ಅದು. ಆ ಉತ್ಸವದಲ್ಲಿ ಎಲ್ಲ ಜನರೂ ಬರ್ತಾರೆ, ಒಬ್ಬೊಬ್ಬರೂ ಕೃಷ್ಣನನ್ನು ಕಾಣ್ತಾರೆ, ಬಳುವಳಿಗಳನ್ನು ಕೊಡ್ತಾರೆ, ಅವನಿಗೆ ಸನ್ಮಾನವನ್ನು ಮಾಡ್ತಾರೆ, ದೂರದಿಂದ ನೋಡ್ತಾರೆ. ಕಿಕ್ಕಿರಿದ ಜನಾಂಗ, ರಸ್ತೆಗಳಲ್ಲಿ ಆ ಕುದುರೆಗಳು ವೇಗವಾಗಿ ಚಲಿಸ್ತಕ್ಕಂತಹ ಕುದುರೆಗಳಿಗೂ ನಿಧಾನವಾಗಿ ಹೋಗುವಂತಹ ಪರಿಸ್ಥಿತಿ ಬಂತು. ಬಂದ ಅವನು ಧೃತರಾಷ್ಟ್ರನನ್ನು ಕಂಡ, ಹಿರಿಯರಿಗೆಲ್ಲ ನಮಸ್ಕಾರವನ್ನು ಮಾಡಿದ, ಮತ್ತೆ ತನ್ನ ವಯಸ್ಕರಿಗೆ ತಾನು ಆಲಿಂಗನವನ್ನು ಮಾಡಿ, ಚಿಕ್ಕವರಿಗೆ ಆಶೀರ್ವಾದವನ್ನು ಮಾಡಿ, ತಾನು ಅವರ ಜೊತೆಯಲ್ಲಿ ಕಾಲ ಕಳೆದು ಅಲ್ಲಿಂದ ಮುಂದಕ್ಕೆ ಹೊರಡ್ತಾನೆ. ಈ ಮಧ್ಯದಲ್ಲಿ ಧೃತರಾಷ್ಟ್ರನು ಕೃಷ್ಣನನ್ನು ಸಂತೋಷಪಡಿಸಿ ಅವನಿಗೆ ಒಳ್ಳೊಳ್ಳೆಯ ಬೌ ಬಳುವಳಿಗಳನ್ನು ಕೊಟ್ಟು ಅವನನ್ನು ಒಳಗೆ ಮಾಡಿಕೊಳ್ಬೇಕು ಅನ್ನತಕ್ಕಂತಹ ಕುತಂತ್ರವನ್ನು ರಚಿಸಿರ್ತಾನೆ. ಅವನೇನು ಮನಸ್ಫೂರ್ತಿಯಾಗಿ ಏನು ಮಾಡಿರೋದಿಲ್ಲ, ಅದನ್ನೇ ವಿದುರ ಬಹಳ ಘಂಟಾಘೋಷವಾಗಿ ಹೇಳಿಬಿಡ್ತಾನೆ. ನಿನ್ನ ಮನಸ್ಸಿನಲ್ಲಿ ವಿಚಾರವನ್ನು ನಾನು ಸತ್ಯದ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ಯಾವ ಕಾರಣಕ್ಕೂ ನೀನು ನಿನ್ನ ಮನಸ್ಫೂರ್ತಿಯಾಗಿ ಬಳುವಳಿಗಳನ್ನು ಕೊಡ್ತಾ ಇಲ್ಲ. ಆದ್ದರಿಂದ ನೀನು ಅದನ್ನೆಲ್ಲ ಕೊಡುವ ಅಗತ್ಯ ಏನಾದರೂ ಕೊಡು, ಏನಾದರೂ ಬಿಡು.
ಆದರೆ ಅವನು ಸ್ವೀಕರಿಸ್ತಕ್ಕಂತಹದ್ದು ಆ ಬ್ರಾಹ್ಮಣರ ಸ್ವಸ್ತಿವಾಚನ, ಪೂರ್ಣಕುಂಭದ ಸ್ಪರ್ಶ, ಅಷ್ಟನ್ನು ಬಿಟ್ಟರೆ ಬೇರೆ ಏನು ತಗೊಳ್ಳೋದಿಲ್ಲ ಅಂತ ಅವನು ಹೇಳಿರ್ತಾನೆ. ಇದರ ಮಧ್ಯದಲ್ಲಿ ದುಶ್ಯಾಸನನ ಅರಮನೆ ಅತಿ ಸುಂದರವಾಗಿದೆ, ದುಶ್ಯಾಸನ ಅರಮನೆಯಲ್ಲಿ ಕೃಷ್ಣ ಇಳಿದುಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿ ಅಂತ ಹೇಳಿರ್ತಾನೆ. Bhishma ಕೂಡ ಏನನ್ನಾದರೂ ಮಾಡು, ಬಳಿವಳಿ ನೀನು ಕೊಡುವ ಹಣವನ್ನು ಅವನು ಸ್ವೀಕರಿಸುವುದಿಲ್ಲ, ನೀನು ಅವನನ್ನು ಅವನಿಗೆ ಕೊಟ್ಟರೂ ಸರಿ, ಸಂಸ್ಕಾರವ ನೀನು ಅವನಿಗೆ ಸತ್ಕಾರವನ್ನು ಮಾಡಿದರೂ ಸರಿ, ಅಸತ್ಕಾರವನ್ನು ಮಾಡಿದರೂ ಸರಿ, ಅವನೇನು ಅದಕ್ಕೆ ಯಾವ ಬೇಜಾರನ್ನು ಮಾಡಿಕೊಳ್ಳೋದಲ್ಲ. ಆದರೆ ಸತ್ಯವಾದ ಮಾತನ್ನು ಹೇಳ್ತೇನೆ ಕೇಳು, ಕೃಷ್ಣ ಮಾತ್ರ ಎಲ್ಲರಿಗೂ ಒಳಿತನ್ನೇ ಮಾಡತಕ್ಕಂಥವನು. ಅವನಿಗೆ ಯಾವುದು ಸಂತೋಷ ತರ್ತದೋ ಆ ರೀತಿಯಲ್ಲಿ ನಡ್ಕೋ, ಅರ್ಥಾತ್ ಸಂಧಿಗೆ ಒಪ್ಪಿಕೋ ಅನ್ನುವ ರೀತಿಯಲ್ಲಿ ಅವನು ಹೇಳ್ತಾನೆ. ಇವನು ಹೇಳಿದ ಮಾತನ್ನು ಕೇಳಿ ಆ ಗರ್ವಿ ದುಷ್ಟ ದುರ್ಯೋಧನನಿಗೆ ಕೋಪ ಬರ್ತದೆ. ತಾನು ಬಾಯಿ ಬಿಟ್ಟು ಹೇಳಿಬಿಡ್ತಾನೆ, ಜೀವನದ ಉದ್ದಕ್ಕೂ ಅಖಿಲ ಈ ಭೂಮಂಡಲವನ್ನು ಸಂಪಾದನೆ ಮಾಡಿದ್ದನ್ನು ಪಾಂಡವರ ಜೊತೆಯಲ್ಲಿ ಹಂಚಿಕೊಂಡು ಬದುಕೋದಕ್ಕೆ ನನ್ನ ಕೈಲಾಗೋದಿಲ್ಲ, ಆದ್ದರಿಂದ ನಾನೊಂದು ಉಪಾಯವನ್ನು ಮಾಡಿದ್ದೇನೆ, ನಾಳೆ ಕೃಷ್ಣನನ್ನು ನಾನು ಬಂಧಿಸಿ ಬಿಡ್ತೇನೆ. ಕೃಷ್ಣನನ್ನು ಬಂಧಿಸಿದರೆ ಉಳಿದ ವಿಷ್ಣುವಂಶದವರು ಮತ್ತು ಪಾಂಡವರು ನನ್ನ ದಾಸರಾಗ್ತಾರೆ, ನಾನು ಇಡೀ ಅಖಂಡ ಭೂಮಂಡಲಕ್ಕೆ ಒಬ್ಬ ಸಾಮ್ರಾಟನಾಗ್ತೀನಿ, ಸಂತೋಷವಾಗಿ ಜೀವನ ಮಾಡ್ತೀನಿ, ಮಿಕ್ಕವರೆಲ್ಲ ನನ್ನ ಭಯದಿಂದ ಜೀವನ ಮಾಡ್ತಾರೆ ಅಂತ ಹೇಳಿದಾಗ Bhishma ನಿಗೆ ಕೆಟ್ಟ ಕೋಪ ಬರ್ತದೆ. ಅಲ್ಲಿ ಕೂಡ ವಿದುರ ಇರ್ತಾನೆ. ಎಷ್ಟು ಕೋಪ ಬರ್ತದೆ ಅಂದರೆ ಇವನನ್ನ ಬಾಯಿಗೆ ಬಂದಂಗೆ ಬೈದು, ನೀನು ಆ ಮೂರ್ಖ ದುಷ್ಟ ಪಾಪಿ, ಬೇರೆಯವರ ಮಾತನ್ನು ಕೇಳದೇ ಇರೋನು, ತನ್ನ ದುಷ್ಟ ಚತುಷ್ಟಯರು ಆ ಶಕುನಿ ದುಶ್ಯಾಸನರ ಮಾತುಗಳನ್ನು ಕೇಳಿಕೊಂಡು ನಡೀತಾನೆ, ಅದಕ್ಕೆ ನೀನು ಕೂಡ ಆಲಾಪನೆಯನ್ನು, ಅವನು ಹೇಳಿದ ಆಲಾಪನೆಗೆ ಸ್ವರವನ್ನು ತಾಳವನ್ನು ಹಾಕ್ತೀಯ ನೀನು, ಏನಾದರೂ ಏನು ಮಾಡಿದರೂ ಇವನು ಉದ್ಧಾರವಾಗೋದಿಲ್ಲ, ಕುರುವಂಶದ ಸರ್ವನಾಶಕ್ಕೆ ಇವನು ಪೂರ್ಣ ತಯಾರಿಯನ್ನು ಮಾಡಿಟ್ಟಿದ್ದಾನೆ, ನಾನಿಲ್ಲಿ ಒಂದು ಕ್ಷಣ ಕೂಡ ಇರೋದಕ್ಕೆ ತಯಾರಿಲ್ಲ ಅಂತ ಹೊರಟು ಹೋಗ್ತಾನೆ Bhishma. Bhishma ಹೊರಟು ಹೋದ ಮೇಲೆ ಈ ಕಡೆ ಕೃಷ್ಣ ತಾನೂ ಕೂಡ ಹಿಂದಿನ ದಿವಸ ಧೃತರಾಷ್ಟ್ರನನ್ನು ಸಂಧಿ ಮಾಡಿದವನು ದುಶ್ಯಾಸನನ ಮನೆಯಲ್ಲಿ ಉಳ್ಕೊಳ್ಬೇಕು ಅಂತ ಇರುತ್ತಲ್ವಾ, ಅವನು ದುಶ್ಯಾಸನನ ಮನೆಗೆ ಹೋಗೋದಿಲ್ಲ, ಸೀದಾ ವಿದುರನ ಮನೆಗೆ ಹೋಗ್ತಾನೆ. ವಿದುರನಿಗೆ ಮಹಾ ಬಹಳ ಸಂತೋಷವಾಗಿ ಹೋಗ್ತದೆ, ಅವನ ಹೃದಯ ತುಂಬಿ ಬರ್ತದೆ. ಕೃಷ್ಣನನ್ನು ಆಲಿಂಗನ ಮಾಡಿಕೊಳ್ತಾನೆ. ಕೃಷ್ಣನಿಗೆ ಹೇಳ್ತಾನೆ, ನನ್ನ ಮನಸ್ಸಿನಲ್ಲಿ ಎಷ್ಟು ಸಂತೋಷ ಆಗ್ತಾ ಇದೆ ಅನ್ನೋದನ್ನ ನಾನು ಹೇಳಿ ತೀರದು, ನಾನು ಹೇಳಲಿ ಹೇಳದೇ ಇರಲಿ ನಿನಗೆ ಅರ್ಥವಾಗದೇ ಇರುತ್ತಾ ಹೃಷಿಕೇಶ? ಎಲ್ಲ ಹೃದಯದಲ್ಲಿ ವಾಸವಾಗ್ತಕ್ಕಂಥವನು ನೀನು, ನನ್ನ ಹೃದಯದ ಸಂಚಲನ ಏನು ಅನ್ನೋದು ನಿನಗೆ ಅರ್ಥವಾಗಿಯೇ ಇದೆ, ನನಗೆ ತುಂಬ ಸಂತೋಷವಾಗ್ತಾ ಇದೆ ಅಂತ ಹೇಳ್ತಾನೆ. ಅವನಿಗೆ ಮಾಡತಕ್ಕಂತಹ ಆತಿಥ್ಯವನ್ನೆಲ್ಲ ಮಾಡ್ತಾನೆ. ಮಾಡಿಬಿಟ್ಟು ಅಲ್ಲಿಂದ ಕೃಷ್ಣ ಬೀಳ್ಕೊಂಡು ತನ್ನ ಮಧ್ಯಾಹ್ನದ ಭೋಜನವನ್ನು ಅಲ್ಲೇ ಮಾಡ್ತಾನೆ. ಅಲ್ಲಿಂದ ಕುಂತಿಯ ಮನೆಗೆ ಹೊರಡ್ತಾನೆ. ಯುಧಿಷ್ಠಿರ ಹೇಳಿರ್ತಾನೆ, ನನ್ನ ತಾಯಿ ಬಹಳ ಕಷ್ಟಪಟ್ಟಿದ್ದಾಳೆ, ಈಗ ಬದುಕಿದ್ದರೂ ಕೂಡ ಬಹಳ ಕೃಶವಾಗಿ ಹೋಗಿರ್ತಾಳೆ, ಅವಳನ್ನು ನೋಡಿ ಆಲಿಂಗನ ಮಾಡಿ ಅವಳ ಕಣ್ಣೀರನ್ನು ಒರೆಸಿ ಅವಳಿಗೆ ಸಮಾಧಾನವನ್ನು ಮಾಡಿ ಹೇಳಿ ಬಾ ಅಂತ ಹೇಳಿರ್ತಾನೆ. ಅದಕ್ಕೆ ಯುಧಿಷ್ಠಿರ ಅಣ್ಣ ಕೃಷ್ಣನ ಸ್ವಭಾವ ಏನು ಅಂದರೆ, ಪಾಂಡವರ ಬಹಿಪ್ರಾಣ ಯುಧಿಷ್ಠಿರನ ಮನಸ್ಸಿನಲ್ಲಿ ಇರು ಇರುವಂತಹ ವಿಚಾರವನ್ನು ನೆರವೇರಿಸದೇ ಇರ್ತಾನೆ. ಹೇಳಿ ಕೇಳಿ ಅತ್ತೆ ಕೂಡ, ತಂದೆಯ ತಂಗಿ, ಅವಳನ್ನ ಭೇಟಿ ಮಾಡೋದಕ್ಕೆ ಬರ್ತಾನೆ. ಕೃಷ್ಣ ಬರ್ತಾ ಇದ್ದಾನೆ ಅಂತ ತಿಳಿದ ಕೂಡಲೇ ತಾನೇ ಒಂದು ಹತ್ತು ಹೆಜ್ಜೆ ಓಡಿ ಹೋಗ್ತಾಳೆ. ಕೃಷ್ಣನನ್ನು ನೋಡಿ ಕಣ್ಣೀರಿಟ್ಟುಕೊಂಡು ಗಾಢವಾಗಿ ಆಲಿಂಗನವನ್ನು ಮಾಡ್ತಾಳಂತೆ. ಬಾಲ್ಯದಲ್ಲಿ ತನ್ನ ಮಕ್ಕಳ ಜೊತೆಯಲ್ಲಿ ವಿನೋದದಿಂದ ಆಟವಾಡ್ತಾ ಇದ್ದಂತಹ ಆ ಕೃಷ್ಣನನ್ನು ಕಂಡು ಎಷ್ಟು ವರ್ಷಗಳಾಗಿತ್ತು. ಸಾಮಾನ್ಯವಾಗಿ ನಮಗೆ ಪರಿಚಯ ಇರೋರು ಯಾರೋ ಊರಿನವರಿರಬಹುದು, ನಾವು ಅವರ ಜೊತೆ ಒಡನಾಟವೇ ಇಲ್ಲದೆ ಇರತಕ್ಕಂತಹವರು. ಅಪರೂಪಕ್ಕೆ ನಾವು ಇರತಕ್ಕಂತಹ ಪಟ್ಟಣದಲ್ಲಿ ಎಲ್ಲರೂ ಕಂಡ್ರೆ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಅರ್ಧ ಗಂಟೆ ಮಾತಾಡಿ ಒಂದು ಕಾಫಿ ಕುಡಿದು ಬರ್ತೀವಿ. ಅಂತಹದ್ರಲ್ಲಿ ತನ್ನ ಸ್ವಂತ ಅತ್ತೆಯಾದಂತಹ ಕುಂತಿಯನ್ನ ಕೃಷ್ಣ ನೋಡಲು ಬಂದಾಗ ಕುಂತಿಗೆ ಹೇಗಾಗಿರಬೇಕು? ಅದು ಎಷ್ಟೊಂದು ವರ್ಷಗಳ ಹಿಂದೆ. ಬಹುಶಃ ಯುಧಿಷ್ಠಿರ ತಾನು ಅಶ್ವಮೇಧ ಯಜ್ಞವನ್ನು ಮಾಡಿದ ಮೇಲೆ ಇನ್ನು ನೋಡಿಯೇ ಇರೋದಕ್ಕಿಲ್ಲ. ಅದಾದ ಮೇಲೆ ಪಗಡೆ ಆಟವಾಗುತ್ತೆ. ಅದಾದ ಮೇಲೆ ಹನ್ನೆರಡು ವರ್ಷ, ಒಂದು ವರ್ಷ ಅಜ್ಞಾತವಾಸ, ಹದಿಮೂರು ಹದಿನಾಲ್ಕು ವರ್ಷವಾಗಿ ಹೋಯಿತು. ಬಹಳ ದಿವಸಗಳ ಕಾಲ ಕಂಡೇ ಇರೋದಿಲ್ಲ. ಅಂತಹ ಕೃಷ್ಣನನ್ನು ನೋಡಿ ತನ್ನ ಉಮ್ಮಳಿಸಿ ಬರ್ತದೆ, ಅಳ್ತಾಳೆ ಜೋರಾಗಿ. ಅತ್ತಾಗ ಕೃಷ್ಣ ಸಮಾಧಾನವನ್ನು ಮಾಡ್ತಾನಂತೆ. ಮನೆಗೆ ಬರ್ತಾರೆ, ಇಬ್ಬರು ಜೊತೆಯಲ್ಲಿ ಮಾತನಾಡ್ತಾ ಕೂತ್ಕೋತಾರೆ. ಇವಳು ಹೇಳ್ತಾಳಂತೆ, ನೋಡು ಕೃಷ್ಣ, ಎಂಥ ಪರಿಸ್ಥಿತಿ ಬಂತು ಇವತ್ತು. ನನ್ನ ಮಕ್ಕಳು ನಿನಗೆ ತಿಳಿದಂಗೆ ಧರ್ಮಪರಾಯಣರು, ಸತ್ಯವನ್ನು ಹೇಳ್ತಕ್ಕಂಥವರು, ಗುರು ಗುರು ಹಿರಿಯರ ಶುಶ್ರೂಷೆಯನ್ನು ಮಾಡಿರ್ತಕ್ಕಂಥವರು, ಎಲ್ಲ ಸುಖ ಸಂತೋಷಗಳಿಗೂ ಅರ್ಹರಾದಂತಹವರು. ಅಂತಹವರು ಇವತ್ತು ಈ ಕೌರವರ ಕಪಟಕ್ಕೆ ಬಿದ್ದು ಎಂತಹ ಪರಿಸ್ಥಿತಿ ಒದಗಿಬಿಡ್ತು. ಹರ್ಷ ಕ್ರೋಧಗಳನ್ನೆಲ್ಲವನ್ನೂ ಕೂಡ ಅವರು ಹತೋಟಿಯಲ್ಲಿ ಇಟ್ಟುಕೊಂಡಿರ್ತಕ್ಕಂತಹವರು, ಎಲ್ಲ ಸುಖ ಸಂತೋಷಗಳಿಗೂ ಅರ್ಹರಾದವರು. ಆ ನನ್ನ ಮಕ್ಕಳು ಆ ನನ್ನ ಆ ದ್ರೌಪದಿಯನ್ನ ನೋಡಿದ ಕೇಳಿ ಆ ವಿಚಾರವನ್ನು ಹೇ ಎತ್ತಿದ್ರೆ ಕೂಡ ನನ್ನ ಕಣ್ಣಲ್ಲಿ ನೀರು ಬರ್ತದೆ. ಆ ಮಹಾತಾಯಿ ಮಕ್ಕಳನ್ನು ಬಿಟ್ಟು ಗಂಡಂದಿರ ಸೇವೆಯನ್ನೇ ಮಾಡಬೇಕು ಅಂತ ಹೇಳಿ ತಾನು ಗಂಡಂದಿರ ಜೊತೆಯಲ್ಲಿ ವನವಾಸಕ್ಕೆ ಹೊರಟು ಹೋದ್ಲು. ಅವಳ ಹೆಸರನ್ನು ಹೇಳಿದರೆ ನನ್ನ ಹೃದಯ ಕಲಕಿ ಹೋಗ್ತದೆ ಕೃಷ್ಣ. ಬಾಲ್ಯದಲ್ಲಿ ಅಪ್ಪನ ಜೊತೆಯಲ್ಲಿ ಏನು ಮಾಡಿದರು? ಕಾಡಿನಲ್ಲಿದ್ದರು, ಹುಲಿ ಜಿಂಕೆ ಇವುಗಳ ಮಧ್ಯದಲ್ಲಿಯೇ ಬೆಳೆದರು.
ಕಷ್ಟಪಟ್ಟು ಅಪ್ಪನ ಕಾಲಾನಂತರ ಹಸ್ತಿನಾಪುರಕ್ಕೆ ಬಂದರೆ ಅಲ್ಲೇನು ಸಂತೋಷವಾಗಿದ್ದರೆ ಇಲ್ಲ. ಈ ದುಷ್ಟ ದುರ್ಯೋಧನ ಶಕುನಿಯವರು ಏನಾದರೂ ಒಂದು ಉಪಾಯವನ್ನು ಮಾಡಿ ಭೀಮನಿಗೆ ತೊಂದರೆ ಕೊಟ್ಟುಕೊಂಡೇ ಇದ್ದರು. ಹಾವಿನ ಕೈಯಲ್ಲಿ ಕಡಿಸಿದರು, ವಿಷಪ್ರಾಶಾಣವನ್ನು ಮಾಡಿದರು ಮತ್ತು ಒಂದು ಮನೆಯನ್ನು ಅರಮನೆಯನ್ನು ಕೊಡುವ ನೆಪದಲ್ಲಿ ಅವನನ್ನು ಲಾಕ್ಷಾಗ್ರಹಕ್ಕೆ ಹಾಕಿ ಅಲ್ಲಿಯೂ ಕೂಡ ಸುಟ್ಟು ಹಾಕುವ ಪ್ರಯತ್ನಗಳನ್ನು ಮಾಡಿದರು. ಇದು ಸಾಲದು ಅಂತ ಹೇಳಿ ಅವರೇ ಸಂಪಾದನೆ ಮಾಡಿ ದೊಡ್ಡ ರಾಜ್ಯವನ್ನು ಸಾಮ್ರಾಜ್ಯವನ್ನು ಕಟ್ಟಿ ಜರಾಸಂಧನನ್ನು ಸಂಹಾರ ಮಾಡಿ ಸಾವಿರಾರು ಜನ ರಾಜಕುಮಾರರನ್ನು ಬಿಡುಗಡೆ ಮಾಡಿ ಕಪ್ಪ ಕಾಣಿಕೆಗಳನ್ನು ತಂದು ತಾನು ವಿಸ್ತಾರ ಮಾಡಿದಂತಹ ಸಾಮ್ರಾಜ್ಯವನ್ನು ಕಪಟ ದ್ಯೂತದಲ್ಲಿ ಎಲ್ಲವನ್ನೂ ಕೂಡ ಇವರು ಕಿತ್ಕೊಂಡ್ರು. ಮತ್ತೆ ಇವನನ್ನು ವಾನಪ್ಪ ಕಾಡಿಗೆ ಕಳಿಸಿದರು. ಹದಿಮೂರು ವರ್ಷವಾಯಿತು ಕೃಷ್ಣ. ನಮ್ಮಲ್ಲಿ ಒಂದು ಮಾತಿದೆ, ಯಾರಾದರೂ ಕಳೆದು ಹೋದರೆ ಹದಿನಾಲ್ಕು ವರ್ಷಗಳ ಕಾಲ ಅವರನ್ನ ನೋಡಲಿಲ್ಲ ಅಂತಂದರೆ ಅವರಿಗೆ ಅಂತ್ಯಕ್ರಿಯೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಇದ್ದೇನೆ, ನನ್ನ ಮಕ್ಕಳನ್ನು ಬಿಟ್ಟು ಹದಿನಾಲ್ಕು ವರ್ಷವಾಯಿತು, ಹೇಗಿದ್ದಾರೆ ನನ್ನ ಮಕ್ಕಳು? ಆ ನನ್ನ ಮಕ್ಕಳು ಒಬ್ಬೊಬ್ಬರು ಎಂಥ ಅತಿರಥ ಮಹಾರಥರು ನಿನಗೇ ಗೊತ್ತಿದೆ ಕೃಷ್ಣ. ಅಂಬರೀಷಸ್ಯ ಮಾಂದಾತರ್ ಯಥಾ ನೌಶಸ್ಯ ಚ ಭರತಸ್ಯ ದಿಲೀಪಸ್ಯ ಶಿವೇ ರಿಷೌ ನರಸ್ಯ ಚ. ನನ್ನ ಆ ಧರ್ಮರಾಯ ಇದ್ದಾನಲ್ಲ, ಧರ್ಮಪರಾಯಣ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳ್ತಕ್ಕಂಥವನಲ್ಲ, ಎಲ್ಲರಲ್ಲಿಯೂ ಕೂಡ ಗೌರವವನ್ನಿಟ್ಟವನು, ಬ್ರಾಹ್ಮಣರಿಗೆ ಸಲ್ಲತಕ್ಕಂತಹ ಮರ್ಯಾದೆಯನ್ನು ಮಾಡತಕ್ಕಂತಹವರು, ಚಾತುರ್ವರ್ಣದವರು ಸಂತೋಷವಾಗಿ ಇರುವಂತೆ ಕಾಪಾಡಿಕೊಳ್ಳತಕ್ಕಂತಹ ಮನುಷ್ಯ, ಯಾರ ಮನಸ್ಸನ್ನು ನೋಯಿಸದೇ ಇರತಕ್ಕಂತಹವನು ಅಂಬರೀಷ, ಮಾಂಧಾತ, ನಹುಷ, ಶಿಬಿ ಇಂತಹವರ ಗುಂಪಿಗೆ ಸೇರತಕ್ಕಂತಹವನು ಅವನು. ಹೇಗಿದ್ದಾನೆ ಆ ನನ್ನ ಧರ್ಮರಾಯ ಅಂತ ಕೇಳ್ತಾಳಂತೆ. ಮುಂದಕ್ಕೆ ಮುಂದುವರಿಸಿ ನನ್ನ ಭೀಮ, ಭೀಮನನ್ನ ಹೆಸರನ್ನು ಹೇಳಿದರೆ ಅವನ ಪರಾಕ್ರಮವೇ ನೆನಪಿಗೆ ಬರೋದು ಯಾರಿಗಾದರೂ ಕೂಡ. ಸಾವಿರ ಆನೆಗಳ ಬಲ ಇರ್ತಕ್ಕಂತಹವನು ಅವನು. ಅವನ ವೇಗವನ್ನು ಲೆಕ್ಕ ಹಾಕಿದರೆ ವಾಯುವಿನ ವೇಗ ಒಂದು, ಕೋಪವನ್ನು ಲೆಕ್ಕ ಹಾಕಿದರೆ ಶಿವನ ಕೋಪ. ಅಂತಹ ನನ್ನ ಅಷ್ಟು ಕೋಪಿಷ್ಠನಾದರೂ ಕೂಡ ತಾನು ಅಣ್ಣನ ಆ ಸಹನೆಯ, ಆ ಧರ್ಮಪರಾಯಣನಾದಂತಹ ಯುಧಿಷ್ಠಿರನ ಮನಸ್ಸಿಗೆ ಎಲ್ಲಿ ಕೋಪ ಬರ್ತದೋ ಅಂತ ಹೇಳಿ ಅವನ ಧರ್ಮ ಮಾರ್ಗದಲ್ಲಿಯೇ ತನ್ನ ಕೋಪಗಳನ್ನೆಲ್ಲ ಅದುಮಿಟ್ಟುಕೊಂಡು ನಡೀತಕ್ಕಂತಹ ಅವನು ಆ ನನ್ನ ಭೀಮ. ಅವನೇನು ಸಾಮಾನ್ಯ ಪರಾಕ್ರಮಿಯೇ? ಕೀಚಕಸ್ಯತು ಸಂಜ್ಞಾತೋ ಯೋ ಹಂತ ಮಧುಸೂದನ ಶೂರಃ ಕ್ರೋಧವಶಾನಾಂಚ ಹಿಡಿಂಬಸ್ಯ ಬಕಸ್ಯ ಚ.
ಅವನು ಎಂತಹ ಪರಾಕ್ರಮಿ, ಕೀಚಕನನ್ನ ಸಂಹಾರ ಮಾಡಿದ. ವಿರಾಟರಾಯನ ಆಸ್ಥಾನದಲ್ಲಿದ್ದಾಗ ದ್ರೌಪದಿಯನ್ನ ಕೀಚಕ ಬಲವಂತ ಮಾಡ್ತಾ ಇರ್ತಾನೆ. ಇವಳು ಗಂಧರ್ವರ ಹೆಂಡತಿ ಅಂತ ಹೇಳಿಕೊಂಡಿರ್ತಾಳೆ. ಹಾಗಾಗಿ ಈ ಐವರ ಪರಿಚಯ ಇಲ್ಲ. ಆ ಪರಿಚಯ ಇಲ್ಲದೆ ಇರತಕ್ಕಂತಹ ಸಮಯದಲ್ಲಿ ಅವಳನ್ನ ನೀನು ಸಂಜೆ ಇಂದು ಸಂಜೆ ಬರಲೇಬೇಕು ಅಂತ ಹೇಳಿ ಬಲವಂತ ಮಾಡ್ತಾನೆ. ಇಲ್ಲದೆ ಹೋದರೆ ನಾನು ಎಳೆಸಿಕೊಂಡು ಹೋಗ್ತೇನೆ ಅನ್ನ ಅನ್ನುವಂತಹ ಸನ್ನಿವೇಶ ಬಂದಿರ್ತದೆ. ಆಗ ಭೀಮನನ್ನ ಹೋಗಿ ಕೇಳ್ತಾಳೆ, ಇನ್ನು ಹದಿಮೂರು ದಿವಸ ಇದೆ ಅಜ್ಞಾತವಾಸ ಮುಗಿಯೋದಕ್ಕೆ, ಹದಿಮೂರು ದಿವಸ ತಡಿ ಅಂತಾನೆ. ಆವಾಗ ಹೇಳ್ತಾಳೆ, ಹದಿಮೂರು ದಿವಸ ಇರಲಿ, ಒಂದು ಕ್ಷಣವೂ ತಡೆಯೋದಕ್ಕಾಗೋದಿಲ್ಲ. ಹಾಗೇನಾದರೂ ಆದರೆ ನಾನು ಪ್ರಾಣವನ್ನು ಬಿಡಬೇಕು, ಧರ್ಮರಾಯನಂತಹವರಿದ್ದ ಜಾಗದಲ್ಲಿ ಕಷ್ಟವಲ್ಲದೆ ಬೇರೆ ಏನಿದೆ ಅಂತ ಹೇಳಿ ಹೇಳಿಬಿಡ್ತಾಳೆ. ಆಗ ತಾನು ಹೇಳ್ತಾನಂತೆ, ಮತ್ತೊಂದು ಹನ್ನೆರಡು ವರ್ಷ ವನವಾಸ ಮತ್ತು ಒಂದು ವರ್ಷ ಅಜ್ಞಾತವಾಸಕ್ಕೆ ಹೋದರೂ ಸರಿ, ಇಂದು ನಾನು ಕೀಚಕನನ್ನು ಸಂಹಾರ ಮಾಡ್ತೀನಿ ಅಂತ ಹೇಳಿ ಒಂದೇ ಏಟಿಗೆ ಕೀಚಕನನ್ನು ಒಂದು ಚೆಂಡನ್ನಾಗಿ ಮಾಡಿ ಬಿಸಾಕಿ ಬಿಡ್ತಾನೆ ಆ ಭೀಮ. ಅಂಥ ಪರಾಕ್ರಮಿ ಭೀಮ. ಮತ್ತೆ ಹಿಡಿಂಬನನ್ನ ಸಂಹಾರ ಮಾಡ್ತಾನೆ. ಲಾಕ್ಷಾಗೃಹದಲ್ಲಿ ಇವರನ್ನ ಸುಟ್ಟು ಹಾಕುವ ಪ್ರಯತ್ನ ಮಾಡಿದಾಗ ಇವರೆಲ್ಲರೂ ತಪ್ಪಿಸಿಕೊಂಡು ವಿದುರನ ಸಹಾಯದಿಂದ, ವಿದುರ ಒಂದು ಪ್ರಶ್ನೆ ಕೇಳಿರ್ತಾನೆ, ಬೆಂಕಿಗೆಲ್ಲಿ ಸಿಕ್ಕಿ ಹಾಕಿಕೊಳ್ಳದೆ ಹೋಗತಕ್ಕಂತಹ ಪ್ರಾಣಿ ಯಾವುದು ಅಂದರೆ ಬಿಲವನ್ನ ತೋಡಿಕೊಂಡು ಹೋಗಿ ಅಂತ ಹೇಳುವ ಸಂಜ್ಞಾರೂಪಕವಾಗಿ ಆ ವಿಚಾರವನ್ನು ಹೇಳ್ತಾನೆ. ಬಿಲವನ್ನ ತೋಡಿ ಇವರು ಹೊರಗಡೆ ಹೋಗಿ ತಾವು ತಪ್ಪಿಸಿಕೊಂಡು ಹೋಗಿರ್ತಾರೆ. ಕಾಡಿನಲ್ಲಿ ಹಿಡಿಂಬಿ ಅನ್ನತಕ್ಕಂಥವಳು ಭೀಮನನ್ನ ಪ್ರೇಮಿಸ್ತಾಳೆ. ಆ ಹಿಡಿಂಬಿಯ ಸಹೋದರನಾದಂತಹ ಹಿಡಿಂಬ ಇವಳು ಎಲ್ಲಿ ಹೊರಟು ಹೋಗ್ತಾಳೆ, ಮತ್ತೆ ರಾಕ್ ನರರನ್ನ ಭಕ್ಷಣ ಮಾಡದೇ ಇರುವಂತಹ ಪರಿಸ್ಥಿತಿ ಇದೆ ಅಂತ ಹೇಳಿ ಬಂದಾಗ ಅವನನ್ನು ಕೂಡ ತಾನು ಅಣ್ಣ ತಮ್ಮಂದಿರು ಮಲಗಿದ್ದವರು ಎಲ್ಲಿ ಎದ್ದೇಳ್ತಾರೋ ಅಂತ ಎತ್ಕೊಂಡು ಹೋಗ್ಬಿಟ್ಟು ದೂರದಲ್ಲಿ ಅಲ್ಲಿ ಸಂಹಾರ ಮಾಡ್ತಾನೆ. ಅಂತಹ ಪರಾಕ್ರಮಿ ಬಕಾಸುರ ಏಕಚಕ್ರ ನಗರದಲ್ಲಿ ಒಬ್ಬ ಬ್ರಾಹ್ಮಣರ ಮನೆಯಲ್ಲಿ ಇವರು ಇರ್ತಾರೆ. ಏಕಚಕ್ರ ನಗರದಲ್ಲಿ ಬ್ರಾಹ್ಮಣರ ಮನೆಯಲ್ಲಿದ್ದಾಗ ಬಕಾಸುರ ಅನ್ನತಕ್ಕಂಥ ರಾಕ್ಷಸ ಒಬ್ಬ ಇರ್ತಾನೆ. ಆ ರಾಕ್ಷಸನಿಗೆ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ ಊರಿನವರೆಲ್ಲ. ಪ್ರತಿ ಮನೆಯಿಂದ ಒಂದು ಗಾಡಿಯಲ್ಲಿ ಭೋಜನವನ್ನು ಮತ್ತು ಒಂದು ಜೊತೆ ಎತ್ತು ಮತ್ತೆ ಒಂದು ಒಬ್ಬ ನಡೆಸಿಕೊಂಡು ಹೋಗತಕ್ಕಂಥವನು, ಇಷ್ಟು ಜನವನ್ನ ಪ್ರತಿನಿತ್ಯ ಒಬ್ಬೊಬ್ಬರ ಮನೆಯಿಂದ ಕಳಿಸ್ಕೊಡ್ತೀವಿ ಅಂತ ಹೇಳಿ. ಅವತ್ತು ಇವರು ವಾಸವಾಗಿದ್ದಂತಹ ಬ್ರಾಹ್ಮಣನ ಮನೆಯಲ್ಲಿ ಅವರು ಅಳ್ತಾ ಇರತಕ್ಕಂತಹ ಕೂಗು ಕೇಳಿಸ್ತದೆ. ಆಗ ಕುಂತಿ ಹೋಗಿ ಅವರ ಕಷ್ಟವನ್ನು ತಿಳ್ಕೊಂಡು ಬರ್ತಾಳೆ. ಈಗ ಬಕಾಸುರನ ಕಾಪ ಬಕಾಸುರನಿಂದ ಇವರನ್ನ ಕಾಪಾಡಬೇಕು, ಅವರ ಮನೆಯಲ್ಲಿ ಬಾಡಿಗೆಗೆ ಇದ್ದದ್ದರಿಂದ ನಾವು ನಾವು ಅಷ್ಟಾದರೂ ಅವರಿಗೆ ಸಹಾಯ ಮಾಡಬೇಕು, ಭೀಮ ನೀನು ಹೋಗಿ ಬಾ ಅಂತ ಹೇಳಿ ಭೀಮನನ್ನು ಕಳಿಸಿಕೊಡ್ತಾಳೆ ತಾಯಿ. ನನಗೆ ಐದು ಜನ ಮಕ್ಕಳಿದ್ದಾರೆ, ಒಬ್ಬ ಹೋದರೂ ಪರವಾಗಿಲ್ಲ ಅಂತ ಹೇಳಿ ಭೀಮನನ್ನು ಕಳಿಸಿಕೊಟ್ರೆ ಭೀಮ ಹೋಗಿ ಬಕಾಸುರನನ್ನು ಅಲ್ಲಿ ತಗೊಂಡು ಹೋಗಿರೋ ಭೋಜನವನ್ನೆಲ್ಲ ತಾನೇ ತಿಂದು ಬಕಾಸುರ ಬಂದರೆ ಅವನನ್ನು ಕೊಂದು ಆ ಗಾಡಿಯನ್ನು ತಿರುಗಿಸಿ ಊರೊಳಗಡೆಗೆ ಬಿಸಾಕ್ತಾನಂತೆ. ಅಂತಹ ಪರಾಕ್ರಮಿ ಆ ಭೀಮ. ನನ್ನ ಬ ಭೀಮ ಏನು ಸಾಮಾನ್ಯನೇ ಅಂತ ಹೇಳಿ ಅವನ ಶಕ್ತಿ ಯಾರಿಗುಂಟು, ಯಾರಿಗೆ?
ಅಂತ ಹೇಳಿ ಅಂತಹ ಭೀಮ ಈಗ ಹೇಗಿದ್ದಾನೆ ಅಂತ ಕೇಳ್ತಾಳಂತೆ. ಪ್ರತಿಯೊಬ್ಬರನ್ನು ತಾಯಿಯನ್ನು, ನಾನು ತಾಯಿಯ ವಿಚಾರ ಹೇಳಿದೆ, ಆ ತಾಯಿ ಹೇಗೆ ಅಂದರೆ ಒಂದೊಂದು ಕ್ಷಣವನ್ನು ಜ್ಞಾಪಿಸ್ಕೋತಾಳೆ. ನಾವು ಬಿದ್ದದ್ದು, ಎದ್ದದ್ದು, ಗಾಯವಾದದ್ದು, ಅದನ್ನು ಅದಕ್ಕೆ ಅವಳು ಔಷಧಿ ಹಾಕಿದ್ದು, ಅದು ಮಾತದ್ದು, ಮಾಯುವ ರಾತ್ರಿ ನಾವು ಅತ್ತದ್ದು, ಪ್ರತಿಯೊಂದನ್ನು ನೆನಪಿಸ್ತಕ್ಕಂತಹ ತಾಯಿ. ಆ ತಾಯಿಯ ಕರುಳು ಎಷ್ಟು ಮಿಡೀತಾ ಇರಬೇಕು ಹದಿನಾಲ್ಕು ವರ್ಷಗಳ ಕಾಲ ಅವರು ದೂರ ಇದ್ದಾಗ. ಅರ್ಜುನನ ವಿಚಾರವಾಗಿ ಮುಂದುವರೆದು ಹೇಳ್ತಾಳಂತೆ, ನನ್ನ ಅರ್ಜುನ ಮಹಾವೀರ ಗಾಂಡೀವಧಾರಿ ಅವನು. ಅವನು ದೇವತೆಗಳ ಜೊತೆಯಲ್ಲಿ ಸೆಣಸಾಟವನ್ನು ಮಾಡಿ ದೇವತೆಗಳನ್ನು ಮಣಿಸಿದಂತಹವನು. ಅಂತಹ ಇವನು ಕಾರ್ತಿವೀರ್ಯಾರ್ಜುನನಿಗೆ ಸಮ ಅವನು. ಅವನು ಅವನ ಪರಾಕ್ರಮ ಎಂಥದ್ದು ಅಂದರೆ ಅವಳು ಹೇಳ್ತಾಳೆ, ಕ್ಷಿಪತ್ಯೇಕೇನ ವೇಗೇನ ಪಂಚಬಾಣ ಶತಾನಿಯಃ ಈಶ್ವಸ್ತ್ರೇ ಸದೃಶೋ ರಾಜ್ಞ ಕಾರ್ತಿವೀರ್ಯಸ್ಯ ಪಾಂಡವ. ಕಾರ್ತಿವೀರ್ಯಾರ್ಜುನನು ದತ್ತಾತ್ರೇಯರನ್ನು ಆರಾಧಿಸಿ ವರವನ್ನು ಪಡ್ಕೊಂಡಿರ್ತಾನೆ, ನನಗೆ ಸಾವಿರ ತೋಳುಗಳು ಬೇಕು ಅಂತ ಹೇಳಿ. ಅಂತಹ ಪರಾಕ್ರಮಿ ಅವನು. ಆ ಪರಾಕ್ರಮಿ ಅವನು ಸಾವಿರ ಕೈನಿಂದ ಸಾವಿರ ಬಾಣವನ್ನು ಬಿಡುವುದಿರಲಿ, ಎರಡೇ ಕೈಯಿನಿಂದ ಒಂದೊಂದು ಕೈ ಐನೂರು ಐನೂರು ಬಾಣಗಳನ್ನು ಏಕಕಾಲದಲ್ಲಿ ಬಿಟ್ಟು ಸಾರ್ತಿವೀರ್ಯಾರ್ಜುನನಿಗೆ ಸಮನಾಗತಕ್ಕಂತಹ ಅರ್ಜುನ ನನ್ನ ಮಗ. ಅಂತಹ ಅರ್ಜುನ ಹೀಗೆ ಹೇಗಿದ್ದಾನೆ ಕೃಷ್ಣ ಅಂತ ಹೇಳಿ ಪ್ರತಿಯೊಬ್ಬರನ್ನು ಒಬ್ಬೊಬ್ಬರನ್ನೂ ಗುಣಗಾನ ಮಾಡ್ತಾಳೆ ಅವಳು. ಮುಂದೆ ಹೇಳ್ತಾಳೆ, ಸಕಲ ಪ್ರಾಣಿಗಳಲ್ಲಿಯೂ ಪ್ರೀತಿಯನ್ನು ತೋರಿಸ್ತಕ್ಕಂತಹವನು, ಲಜ್ಜಾಶೀಲನು, ನೋಡೋದಕ್ಕೆ ಮನ್ಮಥನಂತೆ ಇರ್ತಕ್ಕಂತಹವನು, ಅತಿ ಪ್ರಿಯನಾದಂತಹವನು, ಅಣ್ಣಂದಿರ ಸೇವೆಗಳಲ್ಲಿಯೇ ಸದಾ ಕಾಲವನ್ನು ಕಳೆಯತಕ್ಕಂತಹ ಆ ನಕುಲ ಹಿಂಗಿದ್ದಾನೆ. ಸುಕುಮಾರೋ ಯುವಾಶೂರ ದರ್ಶನೀಯಶ್ಚ ಪಾಂಡವ ಭ್ರಾತೃಣಾಂಚ ಸರ್ವೇಷಾಂ ಪ್ರಿಯ ಪ್ರಿಯಪ್ರಾಣೋ ಬಹಿಶ್ವರಃ. ಬಹಿಪ್ರಾಣವಾಗಿರತಕ್ಕಂತಹ ಅಣ್ಣಂದಿರಿಗೆ ಸದಾ ಸೇವೆಗಳನ್ನು ಮಾಡಿಕೊಂಡು ಕಾಲ ಕಳೀತಾ ಇರತಕ್ಕಂತಹ ಆ ನಕುಲ ಹೇಗಿದ್ದಾನೆ? ಅವಳಿಗೆ ಮಾದ್ರಿ ಮಕ್ಕಳಲ್ಲಿಯೇ ಹೆಚ್ಚು ಪ್ರೀತಿಯಂತೆ. ತನ್ನ ಐದು ಜನ ಮಕ್ಕಳಲ್ಲಿ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಐದು ಮೂರು ಜನ, ತನ್ನ ತನ್ನ ಮಂತ್ರಗಳಿಗೆ ಹುಟ್ಟಿದಂತಹ ಅವರು ಮೂರು ಮೂರು ಜನ. ಈ ಇಬ್ಬರು ಅಶ್ವಿನಿ ಕುಮಾರರ ಮಂತ್ರದಲ್ಲಿ ಹುಟ್ಟಿದಂತಹವರು, ಮಾದ್ರಿಗೆ ಹುಟ್ಟಿದವರು ಮಾದ್ರಿ ತನೆಯರು. ಇವರನ್ನ ಕಂಡ್ರೆ ಜಾಸ್ತಿ ಪ್ರೀತಿಯಂತೆ. ಯಾಕೆ ಅಂದ್ರೆ ಅವರಿಬ್ಬರು ಅದೇ ತರ ಇದ್ರು. ಈ Mahabharata ದಲ್ಲಿ ಒಂದು ವಿಚಾರವನ್ನು ನಾವು ತಿಳ್ಕೊಳ್ಬೇಕು. ಎಲ್ಲ ಸ್ತ್ರೀಯರುಗಳು, ನೀವು ಮಾದ್ರಿಯ ವಿಚಾರವನ್ನು ತಗೊಳ್ಳಿ, ಪಾಂಡವನಿಗೆ ಪ್ರಾಣ ಹೋದಾಗ ತಾನು ತನ್ನ ಮಕ್ಕಳನ್ನ ಕುಂತಿಗೆ ಒಪ್ಪಿಸಿ ತಾನು ಸಾಯ್ತಾಳೆ. ನಾನು ಗಂಡನ ಜೊತೆ ಸಹಗಮನವನ್ನ ನಾನು ಮಾಡ್ತೇನೆ, ಇಷ್ಟಾದರೂ ಈ ಮಕ್ಕಳಿಗೆ ಅವಕಾಶವನ್ನು ಕೊಟ್ಟಿದ್ದು ನೀನೇ, ಆದ್ದರಿಂದ ನಿನ್ನದೇ ಮಕ್ಕಳು ಇವರು, ನೀನೇ ಸಲಹಬೇಕು ಅಂತ ಹೇಳಿ ಎಂಥ ದೊಡ್ಡ ಹೆಂಗಸು ಮಾದ್ರಿ, ಅವಳು ಪ್ರಾಣ ಬಿಡ್ತಾಳೆ. ಇಲ್ಲಿ ಮಾದ್ರಿ ತಾಯಿಯಾದ ಮಾದ್ರಿ ತಾಯಿಯ ಮಕ್ಕಳನ್ನ ತನ್ನ ಮಕ್ಕಳಿಗಿಂತ ಜಾಸ್ತಿ ಪ್ರೀತಿ ಮಾಡ್ತಾಳೆ ಕುಂತಿದೇವಿ. ಆ ಕುಂತಿ ಹೇಳ್ತಾಳಂತೆ, ಒಂದು ಕಣ್ಣು ಮುಚ್ಚಿ ಕಣ್ಣು ತೆಗೆಯುವಷ್ಟು ಸಮಯ ಕೂಡ ನಾನು ನಕುಲನಿಂದ ದೂರ ಉಳಿತಾ ಇರಲಿಲ್ಲ. ಅವನು ಕಣ್ಮರೆ, ಅಷ್ಟು ಹೊತ್ತು ಕಣ್ಮರೆ ಆದರೂ ನನಗೆ ಆತಂಕವಾಗ್ತಾ ಇತ್ತು. ಅವನನ್ನು ಪ್ರೀತಿಸಿದಷ್ಟು ಯಾವ ಮಕ್ಕಳನ್ನು ನಾನು ಪ್ರೀತಿಸಲಿಲ್ಲ ಅಂತ ಹೇಳಿ ಅಂತಹ ನಕುಲ ಹೇಗಿದ್ದಾನೆ, ಮಹಾವೀರನಾದ ಧನುಶ್ರೇಷ್ಠನಾದಂತಹ ನನ್ನ ಸಹದೇವ ಯಾವ ರೀತಿ ಇದ್ದಾನೆ, ಅವನು ಮನ್ಮಥನಂತ ರೂಪಿ, ಸ್ಫುರದ್ರೂಪಿಯಾದಂತಹವನು, ಮಹಾ ಸಾಹಸಿ, ಯಾರ ಹಂಗಿಗೂ ಬೀಳದೆ ಇರತಕ್ಕಂತಹವನು, ಆ ಸಹದೇವ ಹೇಗಿದ್ದಾನೆ ಅಂತ ಇಲ್ಲಿ ಒಬ್ಬೊಬ್ಬರನ್ನು ಒಬ್ಬೊಬ್ಬರನ್ನು ಕೇಳ್ತಾಳಂತೆ. ಕೇಳಿಬಿಟ್ಟು ಮುಂದುವರೆದು ಹೇಳ್ತಾಳೆ, ದ್ರೌಪದಿ ನನ್ನ ಎಲ್ಲ ಐದು ಮಕ್ಕಳಿಗಿಂತ ನನಗೆ ಬಹಳ ಪ್ರಿಯವಾದವಳು. ಕಾರಣ ಇಷ್ಟೇ, ಬಹಳ ಸುಲಭವಾಗಿ ಹೇಳಬೇಕು ಅಂತಂದ್ರೆ, ಅವಳು ಪಟ್ಟ ಕಷ್ಟವನ್ನ ಈ ಭೂಮಂಡಲದಲ್ಲಿ ಯಾರು ಕೂಡ, ನನ್ನ ಕಷ್ಟ ಕೂಡ ನಾನು ಬದುಕಿದ ಹುಟ್ಟಿದಾಗಲಿಂದಲೂ ನಾನು ಇವರನ್ನು ಯಾರನ್ನೂ ಕೂಡ ನಾನು ನನ್ನ ಕಷ್ಟಕ್ಕೆ ಕಾರಣ ಅಂತ ಹೇಳೋದಿಲ್ಲ, ನನ್ನನ್ನು ನಾನೇ ಕಾರಣ ಅಂತ ಕೂಡ ಹೇಳೋದಿಲ್ಲ, ನನ್ನ ತಂದೆಯನ್ನ ದೂಷಿಸ್ತೇನೆ. ಯಾಕೆ ಅಂದರೆ ನನ್ನ ತಂದೆಯೇ ಸಣ್ಣ ಮಗುವನ್ನ ತನ್ನ ಪ್ರಾಣ ಸ್ನೇಹಿತನಾದ ಕುಂತಿ ಭೋಜನಿಗೆ ಕೊಟ್ಟುಬಿಟ್ಟ. ಚೆಂಡು ಹಿಡ್ಕೊಂಡು ಆಟ ಆಡ್ತಾ ಇದ್ದ ಮಗುವನ್ನ ತಗೊಂಡು ಹೋಗಿ ಅಲ್ಲಿ ಕೊಟ್ಟ. ಅಂದಿನಿಂದ ಶುರುವಾಯಿತು ನೋಡು ನನ್ನ ಕಷ್ಟ, ಇವತ್ತಿಗೂ ಮುಗಿಯಲಿಲ್ಲ ನನ್ನ ಕಷ್ಟ. ಆದರೆ ನನ್ನ ಕಷ್ಟಕ್ಕಿಂತಲೂ ಹೆಚ್ಚು ಕಷ್ಟಪಟ್ಟವಳು ತುಂಬಿದ ಸಭೆಯಲ್ಲಿ ಆ ದುಶ್ಯಾಸನನಿಂದ ಜಡೆಯನ್ನ ಹಿಡಿದು ರಜಸ್ವಲೆಯಾದವಳು, ಏಕವಸ್ತ್ರದಲ್ಲಿದ್ದಂತಹವಳು, ಊಹೆ ಕೂಡ ಮಾಡಲಾಗದು. ಅಂತಹ ಪರಿಸ್ಥಿತಿಯಲ್ಲಿ ಅವಳಿಗೆ ನ್ಯಾಯ ಕೊಡಿ ಅಂತ ಎಷ್ಟು ಬೇಡಿದರೂ ಅಂಗಲಾಚಿದರೂ ಕೂಡ ನ್ಯಾಯವನ್ನು ಕೊಡಿಸುವ ಒಬ್ಬ ಒಬ್ಬ ಪ್ರಾಣಿ ಸಿಕ್ಕಲಿಲ್ಲ ರಾಜ್ಯಸಭೆಯಲ್ಲಿ. ನಾನು ಇಡೀ ನಾನು ಹೀಗೆ ಹೇಳ್ತೇನೆ ಅಂತ ಬೇಜಾರು ಮಾಡ್ಕೋಬೇಡ ಕೃಷ್ಣ, ಇಡೀ ನಮ್ಮ ಹಸ್ತಿನಾಪುರದಲ್ಲಿ ವಿದುರನನ್ನ ಒಬ್ಬನನ್ನ ಬಿಟ್ಟರೆ ನನಗೆ ಯಾರ ಮೇಲೂ ಗೌರವ ಇಲ್ಲ. ಆ ರಾಜ್ಯಸಭೆಯಲ್ಲಿ ಖಡಾಖಂಡಿತವಾಗಿ ಕಡ್ಡಿ ಎರಡು ತುಂಡು ಮುರಿದಂತೆ, ನೀವೆಲ್ಲ ವಯಸ್ಸಾದವರು ಸುಮ್ಮನೆ ದಾಕ್ಷಿಣ್ಯಕ್ಕೆ ಕುಳಿತುಕೊಂಡಿದ್ದೀರಿ, ದುರ್ಯೋಧನನಿಗೆ ಎಲ್ಲಿ ನಿಮ್ಮ ಮೇಲೆ ಕೋಪ ಬರ್ತದೋ ಅವನ ಹಂಗಿಗೋಸ್ಕರ ನೀವು ಉಳಿದು ನೀವು ಸತ್ಯವನ್ನು ಆಡ್ತಾ ಇಲ್ಲ, ಹಾಗಿಲ್ಲದಿದ್ದರೆ ಇವಳು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡೋದಕ್ಕಾಗೋದಿಲ್ವೇ ಅಂತ ಹೇಳಿ ತನ್ನ ಮನಸ್ಸಿನಲ್ಲಿದ್ದಂತಹ ವಿಚಾರವನ್ನು ನೇರವಾಗಿ ತಾನು ಹೇಳಿ ಅಲ್ಲಿಂದ ಇಷ್ಟು ಈ ರೀತಿಯಲ್ಲಿ ಒಬ್ಬ ಸ್ತ್ರೀಯನ್ನ, ಮನೆಯ ಸೊಸೆಯನ್ನ, ರಾಣಿಯಾಗಬೇಕಾಗಿದ್ದಂತಹವಳನ್ನ ಒಂದು ದಾಸಿಗಿಂತ ಕೀಳಾಗಿ ಕಾಣ್ತಾ ಇರತಕ್ಕಂತಹ ಈ ಕುರುವಂಶದ ಸರ್ವನಾಶ ಇಲ್ಲಿ ಶುರುವಾಯಿತು. ಈ ಸಭೆಯಲ್ಲಿ ನಾನು ಒಂದು ನಿಮಿಷ ಕೂಡ ಇರುವುದಿಲ್ಲ ಅಂತ ಹೇಳಿ ಹೊರಟು ಹೋದಂತಹವನು ಆ ವಿದುರನನ್ನು ಮಾತ್ರ, ಅವನೊಬ್ಬನನ್ನೇ ನಾನು ಗೌರವಿಸ್ತೇನೆ. ಯಾಕೆ ಅಂದರೆ ಮನುಷ್ಯ ತನ್ನಲ್ಲಿರತಕ್ಕಂತಹ ಪದವಿಯಿಂದಾಗಲಿ ಅಥವಾ ಹಣದಿಂದನಾಗಲಿ ಅವನು ದೊಡ್ಡ ಮನುಷ್ಯನಾಗೋದಿಲ್ಲ. ಕೃಷ್ಣ ವೃತ್ತೇನ ಹಿ ಭವತಿ ಆರ್ಯಃ ನ ಧನೇನ ನ ವಿದ್ಯೆಯ. ಅವನಲ್ಲಿ ಇರ್ತಕ್ಕಂತಹ ತಿಳುವಳಿಕೆಯಿಂದಾಗಲಿ ಅಥವಾ ತನ್ನಲ್ಲಿರ್ತಕ್ಕಂತಹ ಹಣದಿಂದಲಾಗಲಿ ಅಧಿಕಾರದಿಂದಲಾಗಲಿ ದೊಡ್ಡವರಾಗೋದಿಲ್ಲ. ಹಿಂದೆ ಧೃತರಾಷ್ಟ್ರ ಕೂಡ ಹೇಳ್ದ, ಅವನಿಗೆ ಎಲ್ಲ ವಿಚಾರ ಗೊತ್ತು, ಕೃಷ್ಣ ಪರಂಧಾಮ, ಕೃಷ್ಣ ಹೃಷಿಕೇಶ, ಕೃಷ್ಣನಿ ಕೃಷ್ಣನಿಗೆ ಎಲ್ಲವೂ ಗೊತ್ತು, ಕೃಷ್ಣನನ್ನು ಅವಮಾನಿಸುವುದಿರಲಿ ಅವನಿಗೆ ಬೇಕಾಗತಕ್ಕಂತಹ ಎಲ್ಲ ಬಳಿವಳಿಗಳನ್ನು ಕೊಡಬೇಕು, ಅವನೇ ಆರ್ಯ, ಅವನೇ ಸನಾತನ, ಎಲ್ಲ ವಿಚಾರವನ್ನು ತಾನು ಕೂಡ ಹೇಳಿದ ಧೃತರಾಷ್ಟ್ರ. ಪ್ರಯೋಜನವೇನಾಯಿತು? ಅವನು ಮಗನ ಮೋಹದಲ್ಲಿ ಬಿದ್ದು ತಾನು ಮಾಡಬೇಕಾದಂಥ ವಿಡಂಬನೆ ಅಂದರೆ, ಒಬ್ಬ ರಾಜ ಅವನು ರಾಜನಾಗಿ ನಾನು ಕೊಟ್ಟಿದ್ದೇನೆ ಅಂತ ಸಲೀಸಾಗಿ ಹೇಳಿಬಿಡಬಹುದು. ದುರ್ಯೋಧನ ರಾಜನಲ್ಲ, ಅಧಿಕೃತವಾದ ರಾಜನಲ್ಲ ಅವನು. ಆದರೂ ಕೂಡ ಅವನು ವಿವಶನಾಗಿ ತನ್ನ ಕೈಯಲ್ಲಿ ಏನೂ ಇಲ್ಲದೆ ಇರುವ ರೀತಿ ನಡ್ಕೊಳ್ತಾನೆ. ಇವರೆಲ್ಲರೂ ಆರ್ಯರಾಗೋದಕ್ಕೆ ಸಾಧ್ಯವಿಲ್ಲ. ಆರ್ಯ ಅಂದರೆ ಪವಿತ್ರವಾದಂಥ ಮನುಷ್ಯ ಅಂತ ಹೇಳಿ ಆಗುವುದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಹೇಳ್ತಾ ಇದ್ದೇನೆ, ವಿದುರನನ್ನ ಒಬ್ಬನನ್ನ ಬಿಟ್ಟು ಬೇರೆ ಯಾರ ಮೇಲೂ ನನಗೆ ವಿಶೇಷವಾದಂತಹ ಪ್ರೀತಿ ಇಲ್ಲ, ಆದರಣೆ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಅಲ್ಲಿಂದ ಮುಂದಕ್ಕೆ ತನ್ನ ಮಕ್ಕಳಿಗೆ ಎಲ್ಲ ರೀತಿ ತಾನು ಒಬ್ಬ ಕ್ಷತ್ರಿಯ ಹೆಂಗಸು, ನನ್ನ ಧರ್ಮರಾಜನಿಗೆ ಹೇಳು, ಮುಂದೆ ಹೋದರೆ ಏನಂತ ಹೇಳು, ನೀನು ಧರ್ಮದ ಆಡಿನಲ್ಲಿ ಕುಳಿತು ಮಾಡಬೇಕಾದ ಕರ್ತವ್ಯವನ್ನ ಮಾಡದೆ ಹೋದರೆ ನಿನಗೆ, ನಿನ್ನ ಧರ್ಮಕ್ಕೆ, ನಿನ್ನ ಹೆಸರಿಗೆ ಮಸಿ ಬಳಿತದೆ. ಒಬ್ಬ ಕ್ಷತ್ರಿಯ ಮಾಡಬೇಕಾದ ಕೆಲಸವನ್ನು ಮಾಡು ಫಸ್ಟು. ಧರ್ಮ ಧರ್ಮ ಅಂತ ಹೇಳಿ ಕುಳಿತುಕೋಬೇಡ ಅಂತ ಹೇಳಿ ಧರ್ಮರಾಯನಿಗೆ ಹೇಳಿ ಕಳಿಸ್ತಾಳೆ. ಮತ್ತೆ ಭೀಮಾರ್ಜುನರಿಗೆ ಹೇಳ್ತಾಳೆ, ಒಬ್ಬ ಕ್ಷತ್ರಿಯ ಹೆಂಗಸು ತನ್ನ ಮಕ್ಕಳನ್ನ ಯಾಕೆ ಹಡಿತಾಳೆ ಅದನ್ನು ತಿಳ್ಕೊಂಡು ವ್ಯವಹಾರವನ್ನು ಮಾಡಿ. ಬೇರೆಯವರ ಹತ್ರ ಬೇಡಿ ತಿನ್ನುವುದಕ್ಕಿಂತ ಯುದ್ಧದಲ್ಲಿ ಹೊಡೆದಾಡಿ ಬಡಿದಾಡಿ ತೆಗೆದುಕೊಂಡು ತಿನ್ನತಕ್ಕಂತಹದ್ದು ಶ್ರೇಷ್ಠವಾದದ್ದು. ಅದೇ ಕ್ಷತ್ರಿಯನಿಗೆ ಹೇಳಿಸಿಕೊಂಡಂತಹದ್ದು.
ಮುಂದುವರೆದು ಹೇಳ್ತಾಳೆ, ಎಷ್ಟು ಅಭಿಮಾನ ದ್ರೌಪದಿಯ ಮೇಲೆ. ಅರ್ಜುನ, ಭೀಮ, ನೀವಿಬ್ಬರು ದ್ರೌಪದಿ ಪದವೀಂಚರ ಅಂತ ಹೇಳ್ತಾಳಂತೆ. ದ್ರೌಪದಿಯು ನಡೆದ ದಾರಿಯಲ್ಲಿ, ಅವಳು ಹೇಳಿದ ದಾರಿಯಲ್ಲಿ ನಡೆಯಿರಿ. ಅಂದರೆ ಎರಡು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕು. ಇವತ್ತು ಅತ್ತೆ ಸೊಸೆ ಅತ್ತೆ ಸೊಸೆ ಅಂತಾರೆ, ಆದರೆ ಸೊಸೆಯನ್ನ ಅಪ್ರಿಷಿಯೇಟ್ ಮಾಡ್ತಕ್ಕಂತಹ ಅತ್ತೆ ಮತ್ತೆ ಗಂಡಂದಿರು ಹೆಂಡತಿಯನ್ನ ಅನುಸರಿಸಿ ಹೋಗ್ತಕ್ಕಂತಹ ಆ ಗುಣ, ಆ ಸಚ್ಚರಿತ್ರೆ, ಆ ಅವಳಲ್ಲಿ, ಆ ದ್ರೌಪದಿಯಲ್ಲಿ ವಿಶೇಷವಾದಂತಹ ಗುಣಗಳಿತ್ತು. ಈಗ ಮೂರು ಜನ ಹೆಂಗಸರನ್ನ ವಿವರಣೆ ಮಾಡಿದ್ದೇನೆ. ಒಂದು ಕುಂತಿಯನ್ನ, ಎಂತಹ ವೀರ ಮಾತೆ ಅವಳು, ಮಕ್ಕಳಿಗೆ ಹೇಳ್ತಾಳೆ ಪ್ರಾಣ ಬಿಟ್ಟರೂ ಪರವಾಗಿಲ್ಲ ಅಂತ ಹೇಳಿ. ಉಳಿದ ಭಾಗವನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀ ಕೃಷ್ಣ.